ನಮಸ್ಕಾರ ಬೆಂಗಳೂರು, ನನ್ನ ಹೆಸರು ದೀಪಕ್, ಸುಸ್ವಾಗತಂ ನನ್ನ ಯೂಟ್ಯೂಬ್ ಚಾನೆಲ್ ಅಲ್ಲಿ the Kannada tech. ನಾನು ನಿಮಗೋಸ್ಕರ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಅಲ್ಲಿ ಗೇಮ್ ಆಡಕ್ಕೆ, ಎಡಿಟಿಂಗ್ ಮಾಡಕ್ಕೆ, ರೆಂಡರಿಂಗ್ ಮಾಡಕ್ಕೆ, ಟ್ರೇಡಿಂಗ್ ಮಾಡಕ್ಕೆ ಪಿ ಸಿ ತಗೋ ಬಂದಿದ್ದೀನಿ. ಫುಲ್ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗತ್ತೆ ಏನೇನು ಸ್ಪೆಕ್ಸ್ ಯೂಸ್ ಮಾಡಿದ್ದೀನಿ ಅಂತ. ಫಸ್ಟ್ ಆಫ್ ಆಲ್ ಮಾತಾಡೋಣ ಸಿ ಪಿ ಯು. ಇದ್ರಲ್ಲಿ ಸಿ ಪಿ ಯು ಯೂಸ್ ಮಾಡಿರೋದು Intel i seven fourteen generation, model ಐತೆ ಫೋರ್ಟೀನ್ ಸೆವೆನ್ ಹಂಡ್ರೆಡ್ ಕೆ. ಈ ಸಿ ಪಿ ಯು ಸ್ಪೆಕ್ಸಿಗೆ ಮಾತಾಡಿದ್ರೆ total twenty cores, twenty eight threads, ಆಮೇಲೆ twenty eight M B cache. ಸ್ಪೀಡಿಗೆ ಮಾತಾಡಿದ್ರೆ base speed three point four gigahertz, turbo speed five point six gigahertz. Intel U H D seven seventy eight G B graphic card ಕೂಡ ಸಿಗುತ್ತೆ. ಆಮೇಲೆ ಮಾತಾಡೋಣ ಇದರ ಜೊತೆ ಯೂಸ್ ಮಾಡೋದು ಮದರ್ ಬೋರ್ಡು. ನಾನು ಇದರ ಜೊತೆ M S I Pro Z seven ninety S WiFi motherboard use ಮಾಡಿದ್ದೀನಿ. ಈ ಮದರ್ ಬೋರ್ಡ್ ಅಲ್ಲಿ ನಿಮಗೆ ನಾಲ್ಕು ರ್ಯಾಮ್ ಸ್ಲಾಟ್ ಸಿಗುತ್ತೆ. ಅಂದ್ರೆ up to one twenty eight G B ತನಕ ನೀವು ರ್ಯಾಮ್ ಸಪೋರ್ಟ್ಸ್ ಮಾಡ್ಬೋದು. ರ್ಯಾಮ್ ಸ್ಪೀಡಿಗೆ ಮಾತಾಡೋದ್ರೆ ಇದ್ರಲ್ಲಿ ನಿಮಗೆ ಫೋರ್ ತೌಸಂಡ್ ಏಟ್ ಹಂಡ್ರೆಡ್ ಮೆಗಾಹರ್ಟ್ಸ್ಗಿಂತ ಸೆವೆನ್ ತೌಸಂಡ್ ಟೂ ಹಂಡ್ರೆಡ್ ಮೆಗಾಹರ್ಟ್ಸ್ವರೆಗೂ ರ್ಯಾಮ್ ಸ್ಪೀಡ್ ಸಪೋರ್ಟ್ ಆಗುತ್ತೆ. ಆಮೇಲೆ ಎರಡು N V M E slot ಐತೆ, ಒಂದು ಜೆನ್ ಫೋರ್ ಐತೆ, ಒಂದು ಜೆನ್ ತ್ರೀ ಐತೆ. ಆಮೇಲೆ ಇನ್ಬಿಲ್ಟ್ ವೈಫೈ, ವೈಫೈ ಸಿಕ್ಸ್, ಆಮೇಲೆ Bluetooth five point three. Extra additional adapter ತಗೊಳ್ಳೋದು ಅವಶ್ಯಕತೆನೇ ಇಲ್ಲ. ಆಮೇಲೆ ಮಾತಾಡೋಣ ಇದರ ಜೊತೆ ಯೂಸ್ ಮಾಡೋದು ರ್ಯಾಮು. ನಾನು ಇದರಲ್ಲಿ Kingston Hyper X thirty two G B D D R five five thousand two hundred megahertz RAM use ಮಾಡಿದ್ದೀನಿ. ನಾನು ತರ್ಟಿ ಟು ಜಿ ಬಿ ಏನಕ್ಕೆ ಯೂಸ್ ಮಾಡಿದ್ದೀನಿ ಅಂದರೆ ಇನ್ನೂ ಮೂರು ಸ್ಲಾಟ್ ಖಾಲಿ ಇರುತ್ತೆ. ನಿಮಗೆ ಬೇಕಂದ್ರೆ ಇನ್ನೂ ಮೂರು ರ್ಯಾಮ್ ಹಾಕ್ಬಿಟ್ಟು ನೀವು one twenty eight G B ತನಕ ಮಾಡ್ಬೋದು. ಆ, ಆ, ಅಕಸ್ಮಾತ್ ಕಸ್ಟಮರ್ಗೆ ಒನ್ ಟ್ವೆಂಟಿ ಏಟ್ ಬೇಡ ಅಂದರೆ ಅವ್ರು ಸಿಕ್ಸ್ಟೀನ್ ಸಿಕ್ಸ್ಟೀನ್ ನಾಲ್ಕು ಹಾಕೋದೇನು ಸಿಕ್ಸ್ಟಿ ಫೋರ್ ಜಿ ಬಿ ತನಕ ಸಪೋರ್ಟ್ ಮಾಡಿಸ್ಬೋದು. ಆಮೇಲೆ ಮಾತಾಡೋಣ ಎಸ್ ಎಸ್ ಡಿ. ನಾನು ಇದರಲ್ಲಿ ಎಸ್ ಎಸ್ ಡಿ ಯೂಸ್ ಮಾಡಿರೋದು Crucial P three plus one T B N V M E. ಇದರಲ್ಲಿ ನಿಮಗೆ up to five thousand M B P S speed ಸಿಗುತ್ತೆ, plus Gen four S S D. ಆಮೇಲೆ ಮಾತಾಡೋಣ ಇದರ ಜೊತೆ ಯೂಸ್ ಮಾಡೋದು ಕೂಲರು. ನಾನು ಇದರಲ್ಲಿ Thermaltake two forty cooler use ಮಾಡಿದ್ದೀನಿ. ಕಸ್ಟಮರ್ ಏನಂದ್ರೆ ನಾರ್ಮಲ್ ಏರ್ ಕೂಲರ್ ಸಫಿಷಿಯಂಟ್ ಆಗಲ್ಲ, ಯಾಕಂದ್ರೆ ಅವ್ರು ಕೆಲಸ ಮಾಡ್ತಾರೆ ಎಂಟು ಗಂಟೆ, ಒಂಬತ್ತು ಗಂಟೆ, ಹತ್ತು ಗಂಟೆ ತನಕ non stop P C run ಆಗುತ್ತೆ. ಕೂಲಿಂಗು ಸಫಿಷಿಯಂಟ್ ಇರಬೇಕು, ಅದಕ್ಕೆ ಟೂ ಫಾರ್ಟಿ ಕೂಲರ್ ಆ್ಯಡ್ ಮಾಡಿದ್ದೀನಿ. ಈ ಕೂಲರಲ್ಲಿ ನಿಮಗೆ five thousand to two thousand R P M ತನಕ ಫ್ಯಾನ್ ಸ್ಪೀಡ್ ಸಿಗುತ್ತೆ. ಆಮೇಲೆ ಎರಡು ಫ್ಯಾನು ಅಂದ್ರೆ ಎರಡು one twenty M M fans ಐತೆ. ನೀವು ಆ ಮದರ್ಬೋರ್ಡಲ್ಲಿ ಮಿಸ್ಟಿಕ್ ಲೈಟ್ ಅಂತ ಸಾಫ್ಟ್ವೇರ್ ಬರುತ್ತೆ, ಆರ್ ಜಿ ಬಿ ಸಾಫ್ಟ್ವೇರು. ಆ ಸಾಫ್ಟ್ವೇರ್ ಇಂದ ನೀವು ಲೈಟ್ ಸಿಂಕು ಮಾಡ್ಬೋದು. ಯಾವ ತರ ಲೈಟ್ ನಿಮಗೆ ಬೇಕಲ್ಲ ಆ ತರ ನೀವು ಸಿಂಕ್ ಮಾಡ್ಬೋದು. ಆಮೇಲೆ ಮಾತಾಡೋಣ ಎಸ್ ಎಂ ಪಿ ಎಸ್. ಇದ್ರಲ್ಲಿ ನಾನು ಎಸ್ ಎಂ ಪಿ ಎಸ್ ಹಾಕಿರೋದು Thermaltake six fifty watts eighty plus bronze. Eighty plus bronze ಇದ್ರೆ ಒಳ್ಳೇದು ಸರ್, ಯಾಕಂದ್ರೆ normal S M P S ಬರುತ್ತೆ, ನಾವು ಹಾಕಿದ್ರೆ ಪ್ರಾಬ್ಲಮ್ ಇರಲ್ಲ. ಅಕಸ್ಮಾತ್ ಏನಾದ್ರು ಪ್ರಾಬ್ಲಮ್ ಬಂದ್ರೆ ಫುಲ್ ಪಿ ಸಿ ಹೋಗ್ಬಿಡುತ್ತೆ. ಏಯ್ಟಿ ಪ್ಲಸ್ ಬ್ರಾಂಜ್ ಅಲ್ಲಿ ಏನಂದ್ರೆ ಏನಾದ್ರು ಆಗದೇನು S M P S problem ಆಗೋದು. ನೀವು ಬೇರೆ ಹಾರ್ಡ್ವೇರ್ಗೆ ಏನು ಇಶ್ಯೂನೇ ಆಗಲ್ಲ. ಲೈಟ್ ಫ್ಲಕ್ಚುಯೇಟು ಇದ್ರೆ ಏನೂ ಆಗಲ್ಲ, ಎಸ್ ಎಂ ಪಿ ಎಸ್ ಮಾತ್ರ ಹೋಗುತ್ತೆ, ಬೇರೆ ಎಲ್ಲ ಪಾರ್ಟ್ ಸೇಫ್ ಇರುತ್ತೆ. ಅದಕ್ಕೆ ಏಯ್ಟಿ ಪ್ಲಸ್ ಬ್ರಾಂಜ್ ನಾನು ಯೂಸ್ ಮಾಡಿರೋದು. ಆಮೇಲೆ ಮಾತಾಡೋಣ ಇದರ ಜೊತೆ ಯೂಸ್ ಮಾಡೋದು ಗ್ರಾಫಿಕ್ ಕಾರ್ಡು. ನಾನು ಇದರಲ್ಲಿ ಗ್ರಾಫಿಕ್ ಕಾರ್ಡ್ ಯೂಸ್ ಮಾಡಿರೋದು Zotac R T X forty sixty T I sixteen G B. ಇದೇನಕ್ಕೆ use ಮಾಡಿದ್ದೀನಿ ಅಂದರೆ ಇದ್ರ ಇದ್ರಲ್ಲಿ ನಿಮಗೆ ಐದು ವರ್ಷ ವಾರಂಟಿ ಸಿಗುತ್ತೆ. ಬೇರೆ ಗ್ರಾಫಿಕ್ ಕಾರ್ಡಲ್ಲಿ ನಿಮಗೆ ಮೂರು ವರ್ಷ ಮಾತ್ರ ವಾರಂಟಿ ಸಿಗೋದು. ಇದ್ರಲ್ಲಿ ಏನಂದ್ರೆ ನಾವು ಬಿಲ್ ಅಪ್ಲೋಡ್ ಮಾಡಿ ವೆಬ್ಸೈಟಲ್ಲಿ ಅಪ್ಡೇಟ್ ಮಾಡ್ಬೋದು ಫ್ರೀ ಆಫ್ ಕಾಸ್ಟ್. ಅಂದರೆ ಚಾರ್ಜ್ ತಗೊಳ್ಳಲ್ಲ ಅವರು. ಇನ್ನೂ ಎರಡು ವರ್ಷ ನಿಮಗೆ ಅಪ್ಡೇಟ್ ಆಗುತ್ತೆ. ಅಂದರೆ ಟೋಟಲ್ ಐದು ವರ್ಷ ವಾರಂಟಿ. ಇದಕ್ಕೆ ಸ್ಪೆಕ್ಸಿಗೆ ಮಾತಾಡಿದ್ರೆ ಇದ್ರಲ್ಲಿ ನಿಮಗೆ ನಾಲ್ಕು ಪೋರ್ಟ್ ಸಿಗುತ್ತೆ.
ಒಂದು ಎಚ್ ಡಿ ಎಮ್ I port, ಮೂರು ಡಿ ಪಿ ಪೋರ್ಟು. ಅಂದರೆ ಈ ಡಿ ಪಿ ಪೋರ್ಟ್ ಅಂದರೆ ಟೋಟಲ್ ನೀವು ನಾಲ್ಕು ಮಾನಿಟರ್ಸ್ ಕನೆಕ್ಟ್ ಮಾಡ್ಬೋದು. ಟ್ರೇಡಿಂಗ್ ಮಾಡಬೇಕಂದ್ರೆ ಆರಾಮಾಗಿ ಮಾಡ್ಬೋದು. ಆಮೇಲೆ ಇದ್ರಲ್ಲಿ ನಿಮಗೆ ಕೂಡಾ ಕೋರ್ಸಿಗೆ ಮಾತಾಡೋದು, ಇದ್ರಲ್ಲಿ ನಿಮಗೆ four five three two CUDA core ಸಿಗುತ್ತೆ ಟೋಟಲ್. ಇದಕ್ಕೆ ಸ್ಪೀಡಿಗೆ ಮಾತಾಡಿದ್ರೆ ಇದ್ರಲ್ಲಿ ನಿಮಗೆ two five nine two megahertz ತನಕ ಸ್ಪೀಡ್ ಸಿಗುತ್ತೆ. ಆಮೇಲೆ ಮಾತಾಡೋಣ ಕ್ಯಾಬಿನೆಟ್. ಇದ್ರಲ್ಲಿ ಕ್ಯಾಬಿನೆಟ್ ಹಾಕಿರೋದು ನಾನು M S I one twenty A R G B. ಈ ಕ್ಯಾಬಿನೆಟ್ ಏನಕ್ಕೆ ಯೂಸ್ ಮಾಡಿದ್ದೀನಿ ಅಂದರೆ, ಇದ್ರಲ್ಲಿ ನಿಮಗೆ ಮುಂದೆ ಮ್ಯಾಶ್ ಐತೆ, ಮೂರು ಫ್ಯಾನು, ಹಿಂದೆ ಒಂದು ಫ್ಯಾನು, ಮೇಲೆ ಎರಡು ಫ್ಯಾನು, ಅಂದ್ರೆ ಟೋಟಲ್ ಆರು ಫ್ಯಾನ್ ಆಯ್ತು. ಆಮೇಲೆ ನೀವು ಲಿಕ್ವಿಡ್ ಕೂಲರ್ ಹಾಕಿದ್ರೇನು ಈ ಫ್ಯಾನ್ ನೀವು ಕೆಳಗಡೆ ಹಾಕ್ಬೋದು. ಅಂದ್ರೆ ಟೋಟಲ್ ಎಂಟು ಫ್ಯಾನ್ ಆಗೋಗುತ್ತೆ. ಅಂದ್ರೆ ಹೀಟಿಂಗ್ ಆಗೋ ಚಾನ್ಸ್ ಇರಲ್ಲ, ಏರ್ ಎಕ್ಸಾಸ್ಟು ಆಗುತ್ತೆ, ಎಲ್ಲ ಆಗುತ್ತೆ, ಚಾನ್ಸ್ ಇರಲ್ಲ. ಈ ಫುಲ್ ಪೀಸನ್ನ ನಾನು ಒಂದ್ ಲಕ್ಷ ಇಪ್ಪತ್ತು ಸಾವಿರಕ್ಕೆ ಬಿಲ್ ಮಾಡಿದ್ದೀನಿ. ನಿಮಗೇನಾದ್ರೂ ಡೌಟ್ ಇದ್ರೆ ಸ್ಕ್ರೀನಲ್ಲಿ ನನ್ನ ನಂಬರ್ ಐತೆ, ಕಾಲ್ ಮಾಡಿ, ನನಗೆ ಮೆಸೇಜ್ ಮಾಡಿ. ಏನಾದರೂ ನಾನು ಸರಿಯಾಗಿ ಹೇಳಿಲ್ಲ, ನಿಮ್ದು ಏನಾದರೂ ಸಜೆಷನ್ ಇದ್ರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಕೊಡ್ತೀನಿ. ತುಂಬಾ ದಿವಸ ಆಯಿತು ನಾನು ವಿಡಿಯೋ ಹಾಕಿಲ್ಲ, ತಿರ್ಗಾ ಸ್ಟಾರ್ಟ್ ಮಾಡಿದ್ದೀನಿ ವಿಡಿಯೋ. ನೀವು ಸಪೋರ್ಟ್ ಮಾಡಿ. ಈ ಫುಲ್ ಪಿ ಸಿನ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಅಲ್ಲಿ ಬಿಲ್ ಮಾಡಿದ್ದೀನಿ. ಆಲ್ ಇಂಡಿಯಾಲ್ಲಿ ನಾವು ಡೆಲಿವರಿ ಮಾಡೋದು, ಹೋಮ್ ಡೆಲಿವರಿನೂ ಮಾಡ್ತೀವಿ. Plus three years warranty, home service. ಏನಾದರೂ ಪ್ರಾಬ್ಲಮ್ ಇದೆ, ನಾವೇ ಹುಡುಗ ಕಳ್ಸೋದು ಅಲ್ಲಿ. ನಿಮ್ ನಿಮಗೆ ಇಲ್ಲಿ ಬರಕ್ಕೆ ಅವಶ್ಯಕತಾನೇ ಇಲ್ಲ. ಈ ಫುಲ್ ಪಿ ಸಿನ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಅಲ್ಲಿ ಬಿಲ್ ಮಾಡಿದ್ದೀನಿ. ನೀವು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ವಿಡಿಯೋನ ಶೇರ್ ಮಾಡಿ. ಇನ್ನೇನು ಡೌಟ್ ಇದ್ರೆ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಕೊಡ್ತೀನಿ ಸರ್. Thank you, ಧನ್ಯವಾದ, ಜೈ ಹಿಂದ್.